ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಶೀಲಾ ಅಂತೇಳಿ, Sir C.V. Raman General Hospital, Indiranagar, Bengaluru ಒಂದು ಸರ್ಕಾರಿ ಆಸ್ಪತ್ರೆಯ ರಕ್ತ ಕೇಂದ್ರದಿಂದ ನಾನು ಇವತ್ತೊಂದು ದಿನ ಬಂದು ಇಲ್ಲಿ ಸುಗುಣ ಫುಡ್ಸಲ್ಲಿ, ಸುಗುಣ ಫುಡ್ಸ್ ಆ್ಯಂಡ್ ಪ್ರೈವೇಟ್ ಲಿಮಿಟೆಡ್ ಇಲ್ಲಿ ಬಂದು ನಾನಿವತ್ತು ರಕ್ತದಾನ ಶಿಬಿರನ ನಾನು ಮಾಡ್ತಾಯಿದ್ದೀನಿ. ಇದಕ್ಕೆ ನನಗೆ ಬಹಳ ಸಂತೋಷ ಆಗಿದೆ. ಒಂದು ಪ್ರೈವೇಟ್ ಕಂಪನಿ ಒಂದು ಅಜೆಂಡಾ ಇಟ್ಕೊಂಡು ಇವತ್ತೊಂದು ದಿನ ಅವರು ರೋಡ್ ಸೇಫ್ಟಿ ವೀಕ್ ಅಥವಾ ಮಂತ್ ಅಂತೇಳಿ, ಅಂದರೆ ರಸ್ತೆ ಸುರಕ್ಷತೆಯ ಬಗ್ಗೆ ಒಂದು ವಾರ, ಸಪ್ತಾಹ ಅಥವಾ ಒಂದು ಮಂತ್ ಅಂತೇಳಿ ಅವರು ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಅದರ ಪ್ರಯುಕ್ತ ಅವರು ಇವಾಗ ರಕ್ತದಾನ ಶಿಬಿರನ ಆಯೋಜಿಸಿದ್ದಾರೆ. ಅದರಲ್ಲಿ ಬಂದು ನಾವು ಸರ್ಕಾರಿ ಆಸ್ಪತ್ರೆ ವತಿಯಿಂದ ರಕ್ತದಾನ ಶಿಬಿರನ ನಾವು ಮಾಡ್ತಾ ಇದ್ದೀವಿ. ಈಗಾಗಲೇ ಎಲ್ಲರೂ ತುಂಬ ಈ ಶಿಬಿರದಲ್ಲಿ ಭಾಳ ಆಸಕ್ತಿಯಿಂದ ಎಲ್ಲರೂ ಬಂದು ರಕ್ತದಾನನ ಮಾಡ್ತಾ ಇದ್ದಾರೆ. ಮತ್ತು ಇಲ್ಲಿ ಬಹಳ ಸಂಖ್ಯೆಯಲ್ಲಿ ಎಲ್ಲರೂ ಪುರುಷರೇ ಇದ್ದಾರೆ. ಸೊ ಹಾಗಾಗಿ ಎಲ್ಲರೂ ಸಂತೋಷದಿಂದ ಮತ್ತು ಎಲ್ಲರೂ ಹೆಲ್ತ್ ಕಾನ್ಸೆಪ್ಟನ್ನು ಚೆನ್ನಾಗಿ ಇಟ್ಕೊಂಡು ನಮ್ಮಲ್ಲಿ ಇಲ್ಲಿ ಬಂದು ರಕ್ತದಾನ ಮಾಡ್ತಿರೋದ್ರಿಂದ ಇಲ್ಲಿ ನಾವು ಡಿಫರ್ ಮಾಡ್ತಿರೋದು ಅಂದರೆ ಅರ್ಹತೆ ಇಲ್ಲ ಅಂತ ಹೇಳೋದು ತುಂಬ ತೀರಾ ವಿರಳವಾಗಿದೆ. ಯಾವುದೋ ಒಂದು ಆರೋಗ್ಯ ಸಮಸ್ಯೆಯಿಂದ ಅಷ್ಟೇ ಅವರು ರಕ್ತ ಕೊಡಲಿಕ್ಕೆ ಆಗದೇ ಇರೋವಂಥ ಪರಿಸ್ಥಿತಿ ಇದೆ ಬಿಟ್ಟರೆ ಇನ್ನೆಲ್ಲರೂ ಆರೋಗ್ಯವಂತರಾಗಿದ್ದಾರೆ ಮತ್ತು ರಕ್ತದಾನನ ಮಾಡ್ತಾ ಇದ್ದಾರೆ. ಈ ರಕ್ತದಾನ ಮಾಡೋದ್ರಿಂದ ಏನಂತೇಳಿದರೆ ಇದು ಸಮಾಜಕ್ಕೆ ಒಂದು ಒಳಿತು. ಎಷ್ಟೋ ಜನಕ್ಕೆ ರಕ್ತದ ಅವಶ್ಯಕತೆ ತುಂಬ ಇರುತ್ತೆ. ಅವರು ಕಾಯಿಲೆಯಿಂದ ಅಷ್ಟೇ ಅಂತ ಅಲ್ಲ, ಈಗ ರೋಡ್ ಟ್ರಾಫಿಕ್ ಆಕ್ಸಿಡೆಂಟ್ಸ್ಗಳಲ್ಲಿರ್ಬೋದು, ಅಥವಾ ಗರ್ಭಿಣಿ ತಾಯಿ ಇರ್ಬೋದು, ಡೆಲಿವರಿಗೆ ಬಂದಾಗಿರ್ಬೋದು, ಅಥವಾ ಕೆಲವೊಮ್ಮೆ ಕೆಲವೊಬ್ಬರಿಗೆ ಏನಾಗುತ್ತೆ ಅಂದರೆ ವಂಶದಲ್ಲೇ ಒಂದು ಜೆನೆಟಿಕ್ ಡಿಸೀಸಿಂದ ರಕ್ತನೇ ಅವಲಂಬಿಸಿ ಬದುಕುವಂಥ ಪರಿಸ್ಥಿತಿ ಇರ್ಬೋದು. ಅಂಥವ್ರಿಗೆಲ್ಲರಿಗೂ ಈ ರಕ್ತದಾನ ಶಿಬಿರಗಳಿಂದ ರಕ್ತನ ಕೊಡೋದ್ರಿಂದ, ರಕ್ತದಾನ ಮಾಡೋದ್ರಿಂದ ಅವರೆಲ್ಲರೂ ನೆಮ್ಮದಿಯಿಂದ ಬದುಕುವಂಥ ಒಂದು ಸಮಾಜನ ಸೃಷ್ಟಿ ಮಾಡಲಿಕ್ಕೆ ತುಂಬ ಅನುಕೂಲ ಆಗಿದೆ. ರಕ್ತದಾನ ಮಾಡೋದ್ರಿಂದ ಬರೀ ಸಮಾಜಕ್ಕೆ ಮತ್ತು ಬೇರೆಯವ್ರಿಗೆ ಅಷ್ಟೇ ಸಹಾಯ ಆಗೋದಿಲ್ಲ, ರಕ್ತ ಕೊಡೋ ಒಬ್ಬ ರಕ್ತದಾನಿಗೂ ಸಹ ಇದರಿಂದ ಒಳ್ಳೆ ಸಹಾಯ ಆಗುತ್ತೆ. ಅದು ಹೇಗೆ ಅಂತಂದರೆ ಅವರ ಆರೋಗ್ಯನ ಅವರು ಕಾಪಾಡಿಕೊಳ್ಳಿಕ್ಕೆ, ಅವರು ಆರೋಗ್ಯವಂತರೇ ಆಗಿದ್ರೂ ಮುಂದೆ ಸಹ ಅವರ ಆರೋಗ್ಯನ ಚೆನ್ನಾಗಿ ಕಾಪಾಡಿಕೊಳ್ಳಿಕ್ಕೆ ಇದು ಒಂದು ಒಳ್ಳೆಯ ಉಪಾಯ ಅಥವಾ ದಾರಿನೂ ಆಗಿರುತ್ತೆ. ಇದರಿಂದ ಏನಾಗುತ್ತೆ ಅಂದರೆ ಒಂದು ಸತಿ ರಕ್ತನ ದಾನ ಮಾಡಿದಾಗ ಅವರಲ್ಲಿ ಒಂದು ಆತ್ಮವಿಶ್ವಾಸ, ಒಂದು ನವಚೇತನ ಅಂತ ಹೇಳ್ತೀವಲ್ಲ ಹಾಗೆ ಒಬ್ರಿಗೆ ಸಹಾಯ ಮಾಡಿದಾಗ ಸಿಕ್ಕುವಂಥ ಒಂದು ಉಲ್ಲಾಸ, ಅದೆಲ್ಲ ನಮ್ಮ ಆರೋಗ್ಯನ ವೃದ್ಧಿ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಅದ್ರ ಜೊತೆಗೆ ನಾವು ರಕ್ತದಾನ ಮಾಡಲಿ ಮಾಡದೇ ಇಲ್ಲಿ ಈ ಕೆಂಪು ರಕ್ತ ಕಣಗಳು 120 ದಿನದಲ್ಲಿ ಅದು ಚೇಂಜ್ ಆಗ್ತಾನೇ ಇರುತ್ತೆ, ಹೊಸದು ಉತ್ಪತ್ತಿ ಆಗ್ತಾ ಇರುತ್ತೆ, ಹಳೇದು ಡಿಗ್ರೇಡೇಷನ್ ಆಗಿ ಹೋಗ್ತಾನೆ ಇರುತ್ತೆ. ಸೊ ಹಾಗಾಗಿ ಅದು ಹಾಗೇನೆ ಹಾನಿಯಾಗೋ ಬದಲಿಗೆ ಅದನ್ನು ದಾನ ಮಾಡೋದ್ರಿಂದ ಇನ್ನೊಬ್ಬರು ವ್ಯಕ್ತಿಗೆ ಒಂದು ರಕ್ತದಾನದಿಂದ 3 ಜನ 4 ಜನಕ್ಕೆ ಸಹಾಯ ಆಗುತ್ತೆ. ಮುಂಚೆ ಥರ ಇವಾಗ ಸಂಪೂರ್ಣ ರಕ್ತ ಹೇಗೆ ಬಂತು ಹಾಗೆ ಟೆಸ್ಟ್ ಮಾಡಿ ಕೊಡೋದಲ್ಲ, ಇವಾಗ ಕಾಂಪೊನೆಂಟ್ ಸೆಪ್ರೇಷನ್ ಅಂತ ಮಾಡ್ತೀವಿ. ರಕ್ತದ ಅಂಗಾಂಶಗಳು ಅದರಲ್ಲಿ ಪ್ಲೇಟ್ಲೆಟ್ ಇರ್ಬೋದು. ಈಗ ಡೆಂಗು ಅಂಥ ಸಮಯದಲ್ಲಿ ಆದಾಗ ರಕ್ತಸ್ರಾವ ಆಗ್ತಿರುತ್ತಲ್ಲ, ಅಂಥ ಇದರಲ್ಲಿ ಏನಾಗುತ್ತೆ ಪ್ಲೇಟ್ಲೆಟ್ ಅವಶ್ಯಕತೆ ಇರುತ್ತೆ. ಸೊ ಪ್ಲೇಟ್ಲೆಟ್ ಮಾಡ್ಬೋದು ಅಥವಾ ಪ್ಲಾಸ್ಮಾ ಇರ್ಬೋದು.
So here we join together for a noble cause. We are from Suguna Foods Private Limited, joined for a noble cause to donate blood and save life. So this is a noble cause. We all together, all our employees from Suguna Foods have joined together. Totally, we have around 60 people have nominated for this blood camp, blood, donating the blood, and we are still it is increasing. So we are going to get good number of people to donate blood to save life, enormous life. So this noble cause has been initiated by Suguna Foods, and we are very happy and glad to donate blood to save people's life who are in danger. Thank you all. I am Francis Praveen, HR from Suguna Foods.